ಜೆಜೆಎಂ ಕಾಮಗಾರಿಗಾಗಿ ಬೇಲೂರು ತಾಲೂಕು ಅರಳಿಯ ಮುಖ್ಯ ರಸ್ತೆಯ ಪಾದಚಾರಿ ರಸ್ತೆಯನ್ನು ಅಗೆದು ಹಲವು ತಿಂಗಳು ಕಳೆದರೂ ಕಾಮಗಾರಿ ಪೂರ್ಣಗೊಳ್ಳದ ಹಿನ್ನೆಲೆಯಲ್ಲಿ ನಿವಾಸಿಗಳು ತಮ್ಮ ವೈಯಕ್ತಿಕ ಹಣದಿಂದ ರಸ್ತೆಯನ್ನು ತಾತ್ಕಾಲಿಕವಾಗಿ ಸರಿಪಡಿಸಿದರು. ಕಳೆದ 6-7 ತಿಂಗಳ ಹಿಂದೆ ಮನೆ ಮನೆಗೆ ನೀರು ಸರಬರಾಜು ಮಾಡುವ ಜಲಜೀವನ್ ಮಿಷನ್ ಯೋಜನೆಯಡಿ ಕೈಗೊಳ್ಳುತ್ತಿರುವ ಕಾಮಗಾರಿಯಿಂದ ತೀವ್ರ ಸಮಸ್ಯೆ ಅನುಭವಿಸುತ್ತಿರುವ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೇಲೂರು ತಾಲೂಕು ಅರಳಿಯ ಮುಖ್ಯ ರಸ್ತೆಯಲ್ಲಿ ಜೆಜೆಎಂ ಉದ್ದೇಶಕ್ಕಾಗಿ ಫುಟ್ಪಾತ್ ರಸ್ತೆಯನ್ನು ಅಗೆದಿರುವ ಮೂಲಕ ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. ಆದರೆ ಫುಟ್ಪಾತ್ನ ಇಂಟರ್ಲಾಕ್ ಅಗೆದು ಹಲವು ತಿಂಗಳಾದರೂ ಅದನ್ನು ಸರಿಪಡಿಸುವ ಗೋಜಿಗೆ ಹೋಗದಿರುವುದರಿಂದ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ವೇಳೆ ಜಮಾಅತೆಯ ಜುಬೇರ್ ಅಹಮದ್ ಮಾತನಾಡಿ, ಹತ್ತಾರು ಆಟೋಗಳು ಬಂದು ನಿಲ್ಲುವ ಸ್ಥಳಗಳಲ್ಲಿ ರಸ್ತೆಯನ್ನು ಅಗೆದು ಹಾಳು ಮಾಡಲಾಗಿದೆ. ಇದರಿಂದ ವಾಹನಗಳು ತೆರಳಲು ಹರಸಾಹಸ ಪಡಬೇಕಾಗಿದೆ. ರಸ್ತೆ ಸಮಸ್ಯೆಯಿಂದ ಮನೆ ಬಳಿ ವಾಹನವನ್ನು ತೆಗೆದುಕೊಂಡು ಹೋಗಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಜೆಜೆಎಂ ಕಾಮಗಾರಿಯನ್ನು ಆದಷ್ಟು ಬೇಗ ಪೂರ್ಣಗೊಳಿಸಿ ಅರಳಿಯ ಇತರ ವಾರ್ಡ್ಗಳು ಹಾಗೂ ಇನ್ನಿತರ ಹಲವು ಕಡೆ ಇರುವ ಜೆಜೆಎಂ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹರಿಸಬೇಕೆಂದು ಎಂದರು.
ವಾಟರ್ ಲೈನ್ ಹಾಕಿದ್ದಾರೆ ಜೆಜೆಎಮ್ ಅವರು. ಹೆಚ್ಚು ಕಡಿಮೆ ಸುಮಾರು 4-5 ತಿಂಗಳಿಂದ ಜಾಸ್ತಿ ಆಯಿತು. ಇಲ್ಲಿ ಟೈಲ್ಸ್, ಪಾರ್ಕಿಂಗ್ ಟೈಲ್ಸ್ ಎಲ್ಲ ಇರ್ತಾರೆ, ಇಂಟರ್ಲಾಕ್ಸ್ ಅದೆಲ್ಲ ತೆಗೆದುಬಿಟ್ಟು ಹಾಕಿದ್ದಾರೆ. ಬಟ್ ಇದುವರೆಗೆ ಏನು ಹಾಕ್ತೀವಿ ಅಂತ ಹೇಳಿ ವಾಪಸ್ ಇದುವರೆಗೆ ಹಾಕಿಲ್ಲ. ಭಾಳ ತೊಂದರೆ ಆಗ್ತಾಯಿದೆ. ಮನೆ ಇದೆ ಇಲ್ಲಿ, ಎಲ್ಲ ಪಾರ್ಕಿಂಗ್ ಆಟೋ ಎಲ್ಲ ನಿಲ್ಲಿಸ್ತಾರೆ. ತುಂಬ ಪಾರ್ಕಿಂಗೋಸ್ಕರನೂ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಈಗ ನಾಳೆ ನಮ್ಮ ಮನೆಯಲ್ಲಿ ಮದುವೆ ಇದೆ. ಆದ ಕಾರಣ ನಾವು ನಾಳೆಗೋಸ್ಕರ ಒಂದು ಸ್ವಲ್ಪ ನಾವೇ ಹಾಕ್ಕೊಳ್ತಾ ಇದ್ದೀವಿ ಟೈಲ್ಸ್, ಪಾರ್ಕ್ ಇದು ಇಂಟರ್ಲಾಕ್ಸು.
ನಮ್ಮೂರಲ್ಲಿ ಒಂದು ಪಂಚಾಯತ್ ಇರ್ತಾ ಇದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ ಅಂತ ಕಾಣುತ್ತೆ. ಊರಿಗೆ ಒಂದು ಪಂಚಾಯತ್ ಬೇಕಂತ ಕಾಣುತ್ತೆ ಈಗ.
ದಯವಿಟ್ಟು ನಾವು ಅವ್ರೇನು ಅಧಿಕಾರಿಗಳು ಇದ್ದಾರೆ ಅವರಿಂದ ವಿನಂತಿ ಏನು ಮಾಡ್ತಾಯಿದ್ದೀವಿ ಅಂತ ಹೇಳಿದರೆ, ದಯವಿಟ್ಟು ನಮ್ಮ ಮೇನ್ ರೋಡಲ್ಲಿ ಇಂತಹ ಪರಿಸ್ಥಿತಿ ಆಗಿದೆಯಲ್ಲ, ಅದು ಸ್ವಲ್ಪ ಸರಿಪಡಿಸ್ಕೊಡ್ಬೇಕು ಅಂತ ವಿನಂತಿ ಮಾಡ್ತಾಯಿದ್ದೀವಿ.
ಈ ವೇಳೆ ಫಾರೂಕ್, ಲಯನ್ ಸಂಸ್ಥೆಯ ಸಂತೋಷ್, ಇಮ್ರಾನ್ ಹಾಗೂ ಇನ್ನಿತರರು ಇದ್ದರು. Ranjith Kumar KS, TV 46 Malenadu news, Aralli.